ಶ್ರೀ ಗುರು ಬಸವ ಲಿಂಗಾಯ ನಮಃ. ನಮ್ಮ ಭಾರತೀಯ ಮನಸ್ಸುಗಳಿಗೆ ಜ್ಯೋತಿಷ್ಯ ಶಾಸ್ತ್ರ ಅಂಟಿದಷ್ಟು ಬಹುಶಃ ಯಾವ ಆಲೋಚನೆಗಳು ಅವರಿಗೆ ಅಂಟಿದಂತೆ ಕಾಣುವುದಿಲ್ಲ. ಜ್ಯೋತಿಷ್ಯ ಶಾಸ್ತ್ರವನ್ನು ಅಂಟಿಸಿಕೊಂಡಂಥ ಬಹುತೇಕ ಜನಗಳು ಮಾನಸಿಕ ಗುಲಾಮಗಿರಿಗೆ ತೊಡಗಿಬಿಟ್ಟಿದ್ದಾರೆ. ವಿಚಿತ್ರ ಮತ್ತು ಸತ್ಯ ಅಂದರೆ, ಮಾನಸಿಕ ಗುಲಾಮಗಿರಿಗೆ ಒತ್ತಿ ಬಿದ್ದಂಥ ಆ ಜನಗಳಿಗೆ ನಾವು ಮಾನಸಿಕ ಗುಲಾಮರು ಅಂತಕ್ಕಂಥ ಸತ್ಯ ಕೂಡ ಅವರಿಗೆ ಗೊತ್ತಿಲ್ಲ. ಬಹುಶಃ ಇಡೀ ಜೀವನದುದ್ದಕ್ಕೂ ಕೂಡ ಅವರಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದರೆ ಸತ್ಯವನ್ನೇ ಹೇಳಿದಂತೆ ಆಗುತ್ತಂತ ನಾನು ತಿಳಿದುಕೊಂಡಿದ್ದೇನೆ. ನಮ್ಮ ಭಾರತವೇನೋ ಬ್ರಿಟಿಷರಿಂದ ಸ್ವತಂತ್ರ ಆಯಿತು. ಅದು ಒಂದು ರೀತಿಯ ದೈಹಿಕವಾದ ಗುಲಾಮಗಿರಿಗೆ ಅವರು ನಮ್ಮನ್ನು ಇಟ್ಟುಕೊಂಡಿದ್ರು. ಬ್ರಿಟಿಷರಿಂದ ಬಿಡುಗಡೆಗೊಂಡಂಥ ನಾವುಗಳು ಜ್ಯೋತಿಷ್ಯ ಶಾಸ್ತ್ರದಿಂದ ಬಿಡುಗಡೆಗೊಳ್ಳುವಂಥ ನಮ್ಮ ದೇಶದ ಯಾವೊಬ್ಬ ಭಾರತೀಯನು ಕೂಡ ಕಲ್ಪಿಸಿಕೊಳ್ಳುವುದು ಕೂಡ ಸಾಧ್ಯ ಇಲ್ಲ ಅಂತ ಅನಿಸ್ತದೆ. ಹಾಗಾಗಿ ಇಂಥ ಜನಗಳು ತುಂಬ ಅಧೀರರಾಗಿರ್ತಾರೆ. ಇವರ ಮೇಲೆ ನೀವು ಹಗ್ಗ ಎಸೆದು ಹಾವಂದ್ರೂ ಕೂಡ ಆ ಮಾತನ್ನ ಸತ್ಯ ಅಂತ ಭ್ರಮಿಸ್ತಕ್ಕಂಥ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಇದಕ್ಕೆ ಮೂಲ ಕಾರಣ ಅಂದರೆ ಶಿಕ್ಷಣದ ಕೊರತೆ. ಶಿಕ್ಷಣದ ಕೊರತೆ ಅಂದ ತಕ್ಷಣ ಅಕ್ಷರಸ್ಥರೆಲ್ಲರೂ ಜ್ಞಾನವಂತರು, ಮೌಢ್ಯ ವಿರೋಧಿಗಳು, ಜ್ಯೋತಿಷ್ಯ ವಿರೋಧಿಗಳು ಆಗಿರ್ತಾರೆ ಅಂತಕ್ಕಂಥ ಮಾತನ್ನ ನಾನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಜನ ಅಕ್ಷರ ಕಲಿತಂಥ ಜನಗಳೇ ಮಾನಸಿಕ ಗುಲಾಮಗಿರಿಗೆ ಬಿದ್ದು ಹೋಗಿಬಿಟ್ಟಿದ್ದಾರೆ. ಈ ಮಾನಸಿಕ ಗುಲಾಮರನ್ನ ಮತ್ತೆ ತಲೆ ಎತ್ತಿ ನಿಲ್ಲುವಂತೆ ಮಾಡಬೇಕಾದ್ರೆ ಇದು ಯಾವ ವ್ಯಕ್ತಿಯಿಂದಲೂ ಸಾಧ್ಯ ಇಲ್ಲ. ಆದರೆ ನಮ್ಮದೇ ದೇಶದ ಚಿಂತಕರಾದಂಥ ಸ್ವಾಮಿ ವಿವೇಕಾನಂದರು, ಭಗತ್ ಸಿಂಗ್ ಅವರು, ಬಸವಾದಿ ಶರಣರ ವಿಚಾರಗಳಿಂದ ಮಾತ್ರ ಅವರನ್ನ ಮಾನಸಿಕ ಗುಲಾಮಗಿರಿಯಿಂದ ಮೇಲೆತ್ತಲಿಕ್ಕೆ ಸಾಧ್ಯ ಆಗ್ತದೆ. ನೋಡಲಿಕ್ಕೆ ಬಹಳ ದಷ್ಟಪುಷ್ಟರಾಗಿರ್ತಾರೆ, ಸದೃಢರಾಗಿರ್ತಾರೆ, ಆರ್ಥಿಕವಾದ ಸಂಪನ್ನತೆಯೂ ಕೂಡ ಅವರಿಗಿರ್ತದೆ, ದೊಡ್ಡ ದೊಡ್ಡ ಹುದ್ದೆಯಲ್ಲೂ ಕೂಡ ಅವರು ಇರ್ತಾರೆ, ಇಡೀ ರಾಷ್ಟ್ರವನ್ನೇ ಆಳ್ತಕ್ಕಂಥ ಒಂದು ಶಕ್ತಿ ಕೂಡ ಅವರು ಪಡೆದಿರ್ತಾರೆ. ಆದರೆ ದುರಂತ ಎಂಥದ್ದಂದರೆ ಅವರಿಗೆ ತಮ್ಮನ್ನು ತಾವು, ತಮ್ಮ ಮನಸ್ಸನ್ನು ತಾವು ಆಳಿಕೊಳ್ಳಿಕ್ಕೆ ಬರೋದಿಲ್ಲ. ಇಂಥವ್ರನ್ನ ಒಬ್ಬ ಜ್ಯೋತಿಷ್ಯ, ಕವಡೆ ಶಾಸ್ತ್ರ ಬಲ್ಲಂತ ಒಬ್ಬ ಜ್ಯೋತಿಷ್ಯ ಇವರನ್ನ ಗಿರಿಗಿಟ್ಲೆ ಆಡಬಲ್ಲ. ಎಂಥ ಒಂದು ಮನಸ್ಥಿತಿ ಇವ್ರಿಗಂದ್ರೆ, ಎಷ್ಟೋ ಜನ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ತಮ್ಮ ಜೊತೆಗಿನ ವ್ಯಕ್ತಿಗಳ ಯಾವ ಮಾತುಗಳನ್ನು ಕೇಳದ ಇವರು, ಹೆಂಡತಿ ಗಂಡನ ಮಾತು, ಗಂಡ ಹೆಂಡತಿ ಮಾತನ್ನ ಕೇಳದಿರ್ತಕ್ಕಂಥ ಇವರುಗಳು ಜ್ಯೋತಿಷ್ಯ ಮಾತ್ರನ ತಪ್ಪದೆ ಕೇಳ್ತಾರೆ. ಜ್ಯೋತಿಷ್ಯ ಒಂದು ಉಗುಳನ್ನು ಕೂಡ ಇವರು ದಾಟದ ರೀತಿಯಲ್ಲಿ ಒಂಥರ ಮಾನಸಿಕವಾಗಿ ಬಂಧಿಸಲ್ಪಟ್ಟಿರ್ತಾರೆ. ಈ ಮಾನಸಿಕವಾಗಿ ಬಂಧಿಸಲ್ಪಟ್ಟ ಬಹಳಷ್ಟು ಜನಗಳನ್ನ ಮೇಲೆತ್ತಲಿಕ್ಕೆ 12ನೇ ಶತಮಾನದ ಬಸವಾದಿ ಶರಣರು ಬಹಳಷ್ಟು ಪ್ರಶ್ನೆಗಳನ್ನು ಹಾಕಿ ಎಚ್ಚರಿಸುವ ಪ್ರಯತ್ನ ಮಾಡಿದ್ದಾರೆ. ಆದರೆ ಎಚ್ಚರಗೊಳ್ಳುವ ಮನಸ್ಥಿತಿ ಭಾರತೀಯರಿಗೆ ಇಲ್ಲವಾಗಿದೆ. ತೀರಾ ಇತ್ತೀಚೆಗೆ ಜ್ಯೋತಿಷ್ಯ ಕೂಡ ಒಂದು ವಿಜ್ಞಾನ ಅನ್ನೋ ಮಟ್ಟಿಗೆ ಒಂದು ತರ್ಕ ಬೆಳೆದು ನಿಂತಿದೆ. ಕೆಲವು ವಿಶ್ವವಿದ್ಯಾಲಯಗಳಲ್ಲಿ ಜ್ಯೋತಿಷ್ಯವೂ ಕೂಡ ಒಂದು ವಿಜ್ಞಾನ ಎಂಬ ಮಾತನ್ನ ಹೇಳ್ತಾ ಆ ವಿಶ್ವವಿದ್ಯಾಲಯದ ಮೂಲಕ ಜ್ಯೋತಿಷ್ಯವನ್ನ ಪಠ್ಯವಾಗಿ ಕಲಿಸಲೇಬೇಕಂತಕ್ಕಂಥ ಒತ್ತಡ ಹೆಚ್ಚಾಗಿದೆ. ಇಂಥ ರಾಜಕಾರಣಿಗಳಿರುವಾಗ ಸಹಜವಾಗಿ ದೇಶ ಮಾನಸಿಕವಾದ ಗುಲಾಮಗಿರಿಯಿಂದ ಹೊರಗಡೆ ಬರ್ತಂತ ನನಗಂತೂ ಖಂಡಿತವಾಗಿ ಅನಿಸ್ತಾ ಇಲ್ಲ. ಈ ಕಾರಣಕ್ಕಾಗಿ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ಜ್ಯೋತಿಷ್ಯ ಮುಂತಾದವನ್ನು ಹೇಳಿ ನಿಮ್ಮ ತಲೆಯನ್ನು ಕೆಡಿಸ್ತಾ ಇದ್ರೆ ಅಥವಾ ನಿಮ್ಮನ್ನ ಮಾನಸಿಕವಾಗಿ ಅಧೀರಗೊಳಿಸಿದ್ರೆ ಅಂಥವ್ರ ಜೊತೆ ಯಾವ ಸಂಬಂಧಗಳನ್ನು ಇಟ್ಟುಕೊಳ್ಬೇಡಿ ಅಂತ ಹೇಳ್ತಾರೆ. ಬಹುಶಃ ಈ ಜ್ಯೋತಿಷ್ಯನ ಕೇಳಬೇಕು, ಜ್ಯೋತಿಷ್ಯವನ್ನ ಕೇಳಬೇಕು, ನನ್ನ ಭವಿಷ್ಯವನ್ನು ಕೇಳಬೇಕಂತ ಯಾರಾದರ ಮನಸ್ಸಿನಲ್ಲಿ ಆಗಾಗ ಆಗಾಗ ಆಲೋಚನೆ ಹೊರಡ್ತಾ ಇದ್ರೆ, ಆಲೋಚನೆ ಬರ್ತಾ ಇದ್ರೆ ಅಂಥವರು ಕೂಡಲೇ ಮಾನಸಿಕ ಆಸ್ಪತ್ರೆಗೆ ದಾಖಲಾಗಿ ಸರಿಯಾದ ಚಿಕಿತ್ಸೆ ಪಡೆದುಕೊಳ್ಳಿ ಅಂತ ಸ್ವಾಮಿ ವಿವೇಕಾನಂದರು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ. ಇಂಥ ಮಾನಸಿಕ ಗುಲಾಮಗಿರಿಗೆ ನಮ್ಮ ದೇಶದ ಬಹುತೇಕ ರಾಜಕಾರಣಿಗಳು, ಅಧಿಕಾರಿ ವರ್ಗದವರು, ಶ್ರೀಮಂತರು, ಬಂಡವಾಳಶಾಹಿಗಳು ಅವರ ಅಡಿಯಾಳಾಗಿ ನಿಂತಾಗಿದೆ. ಆದರೆ ಬಹಳಷ್ಟು ಜನ ಭಾರತೀಯರು ಈ ಶ್ರೀಮಂತರನ್ನ, ಅಧಿಕಾರಶಾಹಿ ವ್ಯವಸ್ಥೆಯನ್ನ, ರಾಜಕಾರಣಿಯನ್ನ ಬಹಳ ದೊಡ್ಡವರು ಅಂತಕ್ಕಂಥ ಒಂದು ಭ್ರಮೆಯಲ್ಲಿ ಇರುವುದರಿಂದ ಅವರ ಅನೇಕ ವಿಚಾರಗಳನ್ನ, ಅನೇಕ ನಡವಳಿಕೆಗಳನ್ನ ಇವರು ಕೂಡ ಅವರಿಗೆ ಅರಿಯದೆ ಅವರನ್ನು ಅನುಸರಿಸ್ತಾ ಹೋಗ್ತಾ ಇದ್ದಾರೆ. ಹೀಗಾಗಿ ಈ ದೇಶದಲ್ಲಿ ಜ್ಯೋತಿಷ್ಯ ಶಾಸ್ತ್ರ ಭರಪೂರವಾಗಿ ಬೆಳೆದಿದೆ. ಜ್ಯೋತಿಷ್ಯ ಶಾಸ್ತ್ರಕ್ಕಿಂತಲೂ ಮುಖ್ಯವಾಗಿ ಜ್ಯೋತಿಷ್ಯ ಹೇಳುವವನು ಆಗರ್ಭ ಶ್ರೀಮಂತನಾಗಿದ್ದಾನೆ. ಇದನ್ನು 12ನೇ ಶತಮಾನದಲ್ಲಿ ಬಸವಣ್ಣವರು ಒಂದು ವಚನದ ಮೂಲಕ ನಮಗೆ ಹೀಗೆ ಹೇಳಲಿಕ್ಕೆ ಪ್ರಯತ್ನ ಪಡ್ತಾರೆ.
ಗಿಳಿಯೋದಿ ಫಲವೇನು, ಗಿಳಿಯೋದಿ ಫಲವೇನು, ಬೆಕ್ಕು ಬಹುದ ಏಳಲರಿಯದು. ಗಿಳಿ ಇಡೀ ಎಲ್ಲರ ಭವಿಷ್ಯವನ್ನು ಹೇಳ್ತಕ್ಕಂಥ ಆ ಗಿಳಿಗೆ ಬೆಕ್ಕು ಬಂದು ತನ್ನನ್ನು ಯಾವಾಗ ತಿಂತದೆ ಅಂತಕ್ಕಂಥ ಒಂದು ವಿವೇಚನೆ ಕೂಡ, ಒಂದು ಚಿಂತನೆ ಕೂಡ, ಒಂದು ವಿಚಾರ ಕೂಡ ಆ ಗಿಳಿಯಲ್ಲಿ ಇಲ್ಲವಾಗಿದೆ. ಜಗವೆಲ್ಲ ಕಾಪ ಕಣ್ಣು, ಜಗವೆಲ್ಲ ಕಾಪ ಕಣ್ಣು, ತನ್ನ ಕೊಂಬ ಕೊಲ್ಲೆಯ ಕಾಣಲರಿಯದು. ಎಲ್ಲ ಇಡೀ ಜಗತ್ತಿನ ಭವಿಷ್ಯವನ್ನು ಹೇಳ್ತೀನಿ ಅಂತ ಹೊರಡ್ತಕ್ಕಂಥ ಆ ಗಿಳಿಗೆ ತನ್ನ ಕೊಂಬ ಕೊಲ್ಲೆ ಕಾಣಲರಿಯದು. ಇದಿರ ಗುಣವ ಬಲ್ಲೆವೆಂಬರು. ನಿಮ್ಮ ಎಲ್ಲ ಭವಿಷ್ಯದ ಎಲ್ಲವನ್ನ ನಾನು ಹೇಳ್ತೇವೆ ಅಂತ ಹೇಳ್ತಾರೆ. ನಿಮ್ಮೆಲ್ಲರ ಭವಿಷ್ಯ ಈ ಪಂಚಾಂಗದಲ್ಲಿ ಅಂತ ಹೇಳ್ತಾರೆ, ಈ ಶಾಸ್ತ್ರದಲ್ಲಿ ಅಂತ ಹೇಳ್ತಾರೆ. ಆದರೆ ತಮ್ಮ ಗುಣವ ತಾವನರಿಯರು ಕೂಡಲ ಸಂಗಮ ದೇವಂತ ಅತ್ಯಂತ ಸ್ಪಷ್ಟವಾಗಿ ನಿಖರವಾಗಿ ಶರಣರು ಇಲ್ಲಿ ಹೇಳಿದ್ದಾರೆ. ಲಗ್ನಕ್ಕೆ ವಿಘ್ನ ಬಾರದಂದು, ಲಗ್ನಕ್ಕೆ ವಿಘ್ನ ಬಾರದಂದು ಜ್ಯೋತಿಷ್ಯ ಕೇಳುವ ಅಣ್ಣಗಳಿರ, ಜ್ಯೋತಿಷ್ಯ ಕೇಳುವ ಅಣ್ಣಗಳಿರ ಕೇಳಿರಯ್ಯ. ನೋಡಿ, ಇತಿಹಾಸದ ಪುಟಗಳನ್ನು ಕೂಡ ಶರಣರು ನಮಗೆ ನೆನಪು ಮಾಡಿಕೊಡ್ತಾರೆ. ಜ್ಯೋತಿಷ್ಯ ಕೇಳುವ ಅಣ್ಣಗಳಿರ ಕೇಳಿರಯ್ಯ, ಅಂದೇಕೆ ವೀರಭದ್ರನ ಸೆರಗ ಸುಟ್ಟಿತು. ಯಜ್ಞ ಮಾಡುವ ಸಂದರ್ಭದಲ್ಲಿ ಅದನ್ನು ವಿರೋಧಿಸಿ ಹೊರಟಂತ ವೀರಭದ್ರ ಜ್ಯೋತಿಷ್ಯ ಕೇಳಿ ತಾನೇ ಹೊರಟದ್ದು. ಹಾಗಿದ್ರೆ ಆತನ ಶರಗ ಸುಡಬಾರ್ದಾಗಿತ್ತಲ್ಲ, ಯಾಕೆ ಸುಟ್ಟಿತು? ಅಂದೇಕೆ ಮಹಾದೇವಿಯ ಬಲಭುಜ ಹಾರಿತು, ಹಿಂದೇಕೆ ಎನ್ನ ವಾಮನೇತ್ರ ಚರಿಸಿತು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಪ್ರಶ್ನಿಸುವ ಮೂಲಕ ಈ ಜ್ಯೋತಿಷ್ಯ ಶಾಸ್ತ್ರ ಎಷ್ಟು ಟೊಳ್ಳಿದೆ ಅಂತ ಅನ್ನೋದನ್ನ ನಮಗೆ ಅತ್ಯಂತ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಳ್ಳಲಿಕ್ಕೆ ಯತ್ನಿಸ್ತಾರೆ. ಶಾಸ್ತ್ರವೆಂಬುದೊಂದು ಮನ್ಮಥ ಶಾಸ್ತ್ರವಯ ಅಂತ ಸಿದ್ದರಾಮ ಶರಣರು ತಮ್ಮ ಮತ್ತೊಂದು ವಚನದಲ್ಲಿ ಹೇಳಿಬಿಟ್ಟಾಗಿದೆ. ಮೂಢನಂಬಿಕೆ ಈ ಜ್ಯೋತಿಷ್ಯ ನಮ್ಮ ತಲೆಯನ್ನ ಪ್ರವೇಶ ಆಯಿತು, ಅಲ್ಲಿಂದ ನಮ್ಮ ಯಾವ ವಿಚಾರಗಳು ತಲೆಯಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾರ ಮಾತುಗಳು ಕೂಡ ತಲೆಯಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾವ ವಿಚಾರ ಕೂಡ ಮನುಷ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಮಿದುಳನ್ನು ಸ್ಟಕ್ ಮಾಡಿಬಿಡ್ತದೆ, ಸ್ಥಗಿತಗೊಳಿಸಿಬಿಡ್ತದೆ, ಚಿಂತನೆಯನ್ನ ನಿಲ್ಲಿಸಿಬಿಡ್ತದೆ, ಆಲೋಚನೆಯನ್ನ ಮಾಡಲಿಕ್ಕೆ ಹಚ್ಚೋದಿಲ್ಲ. ಯಾವ ಮಿದುಳು, ಯಾವ ಮನಸ್ಸು ಚಲನಶೀಲವಾಗಿರ್ತದೋ, ಚಿಂತನಾತ್ಮಕವಾಗಿರ್ತದೋ ಅದು ಮಾತ್ರ ತನ್ನ ಏಳಿಗೆ ಹಾಗೂ ದೇಶದ ಅಭಿವೃದ್ಧಿಯನ್ನ ಅದು ಕಾಣಲಿಕ್ಕೆ ಸಾಧ್ಯ. ಯಾವ ಮೆದುಳು ಸ್ಥಗಿತಗೊಳ್ತದೋ ಅದು ಸಹಜವಾಗಿಯೇ ಅದು ಹೊಲಸಿನ ಆಗರ ಆಗ್ತದೆ. ಇಂಥ ಹೊಲಸಿನ ಆಗರ ನನ್ನ ದೇಶದ ಜನ ಆಗಬಾರ್ದು ಅನ್ನೋ ಕಾಳಜಿ ನನಗಿದೆ. ನೋಡಿ, ರಾಮ ಮತ್ತು ಸೀತೆಗೆ ಅವರ ತಂದೆ ದಶರಥ ಎಲ್ಲವನ್ನು ಜ್ಯೋತಿಷ್ಯವನ್ನು ನೋಡಿ, ಶಾಸ್ತ್ರಗಳನ್ನು ಕೇಳಿ ಮದುವೆಯನ್ನು ಮಾಡಿದರು. ಆದರೆ ರಾಮ ಎಷ್ಟು ವರ್ಷಗಳನ್ನು ವನವಾಸ ಅನುಭವಿಸಬೇಕಾಯಿತು? ಸೀತೆ ದುಃಖ ತುಪ್ತಳಾಗಿ ಆ ರಾಮನಿಂದ ಎಷ್ಟು ವರ್ಷಗಳ ದೂರ ಇರಬೇಕಾಯಿತು? ಇದು ಜ್ಯೋತಿಷ್ಯ ಹೊಟ್ಟೆ ಹೊರೆಯುವವರ ವಿಚಾರವೇ ಹೊರತು ದುಡಿಮೆ ಬಲ್ಲಂಥ ಜನಗಳು, ಸರಿಯಾದ ಅಕ್ಷರವನ್ನ ಓದಿ ಅದನ್ನು ಅರಗಿಸಿಕೊಂಡಂಥ ಜನಗಳು ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಯಾರು ನಂಬ್ತಾರಂದ್ರೆ, ಯಾರು ಮೌಢ್ಯವನ್ನು ನಂಬ್ತಾರೋ ಅವರು ಜ್ಯೋತಿಷ್ಯವನ್ನು ನಂಬ್ತಾರೆ. ಯಾರು ಮೌಢ್ಯವನ್ನು ನಂಬೋದಿಲ್ವೋ, ಯಾರು ವಿವೇಚನೆ ಮಾಡ್ತಾರೋ, ಯಾರು ಚಿಂತನೆ ಮಾಡ್ತಾರೋ, ಯಾರು ಪ್ರಶ್ನೆ ಮಾಡ್ತಾರೋ ಅವರು ಜ್ಯೋತಿಷ್ಯವನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಬದುಕು ನಮ್ಮ ಕೈಯಲ್ಲಿ ಇದೆ. ಅದನ್ನು ಉಜ್ವಲಗೊಳಿಸುವ, ಅದನ್ನು ಭಗ್ನಗೊಳಿಸುವ, ಅದನ್ನು ಬೆಳೆಸುವ, ಅದನ್ನು ಹಾಳು ಮಾಡುವಂಥ ಶಕ್ತಿ ನಮ್ಮ ಕೈಯಲ್ಲಿ ಇದೆ ಹೊರತು ಇನ್ನಾರ ಕೈಯಲ್ಲೂ ಇಲ್ಲ. ಆ ಕಾರಣಕ್ಕಾಗಿ ಸ್ವಾಮಿ ವಿವೇಕಾನಂದ ಕಡೆ ಹೇಳ್ತಾರೆ, ಎದ್ದೇಳು ಎದ್ದೇಳು, ನಿರ್ಭೀತನಾಗಿರು, ಬಲಾಢ್ಯನಾಗು, ಎಲ್ಲ ಹೊಣೆಗಾರಿಕೆಯನ್ನು ನಿನ್ನ ಹೆಗಲ ಮೇಲೆ ಹೊತ್ತುಕೋ, ಎಲ್ಲ ಹೊಣೆಗಾರಿಕೆಯನ್ನು ನಿನ್ನ ಹೆಗಲ ಮೇಲೆ ಹೊತ್ತುಕೋ, ನಿನ್ನ ಭವಿಷ್ಯದ ನಿರ್ಮಾಪಕ ನೀನೇ ಆಗು, ನಿನ್ನ ಭವಿಷ್ಯದ ನಿರ್ಮಾಪಕ ನೀನೇ ಆಗು ಅಂತ ನಮಗೆ ಆ ಚಾನ್ಸನ್ನು ಸ್ವಾಮಿ ವಿವೇಕಾನಂದರ ಕೊಡ್ತಾರೆ. ಹಾಗೆ ನನ್ನ ಭವಿಷ್ಯವನ್ನು ರೂಪಿಸಿಕೊಳ್ಳುವಂಥ ಎಲ್ಲ ಶಕ್ತಿ ಆ ಭಗವಂತ ನಮಗೆ ಕೊಟ್ಟಿರುವಾಗ ಇನ್ಯಾರೋ ಹೆಗಲ ಮೇಲೆ ನನ್ನ ಭವಿಷ್ಯವನ್ನು ರೂಪಿಸುವಂಥ, ನನ್ನ ಭವಿಷ್ಯ ಏನಿದೆ ಅಂತ ಕೇಳ್ತಕ್ಕಂಥ ಅಚಾತುರ್ಯವನ್ನು ಯಾರೂ ಮಾಡಬಾರ್ದು ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ Satyampete.